ವೀಕ್ಷಕರೇ, ಭಗವಂತ ವಿಷ್ಣು ಸ್ವತಃ ಹೇಳಿದ್ದಾನೆ, ಅಪ್ಪ ಅಮ್ಮ ಮಾಡಿದ ಕರ್ಮದ ಫಲವನ್ನು ಅವರ ಮಕ್ಕಳು ಅನುಭವಿಸಬೇಕಾಗುತ್ತದೆ. ಇದು ಎಲ್ಲಿಯವರೆಗೆ ಸರಿ ಎಂದರೆ, ಮನುಷ್ಯರಿಗೆ ಅವರ ಕೆಟ್ಟ ಮತ್ತು ಒಳ್ಳೆಯ ಕರ್ಮದ ಫಲವನ್ನು ಅನುಭವಿಸಲೇಬೇಕಾಗುತ್ತದೆ ಮತ್ತು ಅದರ ಜೊತೆಗೆ ಅವರ ಅಪ್ಪ ಅಮ್ಮ ಮಾಡಿದ ಕರ್ಮದ ಫಲವನ್ನು ಸಹ ಅನುಭವಿಸಬೇಕಾಗುತ್ತದೆ. ಆದರೆ ಮಕ್ಕಳು ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲವನ್ನು ಅವರ ತಂದೆ ತಾಯಿಗಳು ಅನುಭವಿಸಬೇಕಾಗಿಲ್ಲ. ಮತ್ತು ಒಮ್ಮೆ ಭಗವಂತ ವಿಷ್ಣು ಮತ್ತು ಮಾತೆ ಶ್ರೀಲಕ್ಷ್ಮಿ ತೀರ ಸಾಗರದಲ್ಲಿ ಶೇಷಶಯನದ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದರು. ಆಗ ಮಾತೆ ಲಕ್ಷ್ಮಿ ಹೇಳುತ್ತಾಳೆ, ಹೇ ಭಗವಂತ, ಅಪ್ಪ ಅಮ್ಮ ಮಾಡಿದ ಕರ್ಮದ ಫಲವನ್ನು ಮಕ್ಕಳು ಅನುಭವಿಸುತ್ತಾರೇನು? ಆಗ ಭಗವಂತನು ಹೇಳುತ್ತಾನೆ, ಹೌದು ದೇವಿ, ಅವಶ್ಯವಾಗಿ ಅನುಭವಿಸಲೇಬೇಕು. ಇಂದು ನಾನು ನಿಮಗೆ ಬಹಳ ಹಿಂದೆ ಗತಿಸಿದ ಒಂದು ಅಂಥ ಕಥೆಯನ್ನು ಹೇಳಲು ಬಯಸಿದ್ದೇನೆ. ಇದನ್ನು ಕೇಳಿದ ನಂತರ ನಿಮಗೆ ಗೊತ್ತಾಗುವುದು ಹೇಗೆ ಅಪ್ಪ ಅಮ್ಮನ ಕರ್ಮದ ಫಲ ಅವರ ಮಕ್ಕಳಿಗೆ ದೊರೆಯುತ್ತದೆ ಅಥವಾ ಅನುಭವಿಸಬೇಕಾಗುತ್ತದೆ ಎಂದು. ಅನಂತರ ಭಗವಂತ ವಿಷ್ಣು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ದೇವಿ, ಇದು ಬಹಳ ಹಿಂದೆ ಗತಿಸಿದ ಘಟನೆಯಾಗಿದೆ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದನು. ಅವನು ತುಂಬ ಬಡವನಾಗಿದ್ದನು. ಹಾಗೂ ಹೀಗೂ ಕಷ್ಟಪಟ್ಟು ದುಡಿದು ಅವನು ತನ್ನ ಮನೆಯನ್ನು ನಡೆಸುತ್ತಿದ್ದನು. ಅವನ ಒಂದು ದಿನದ ಕೂಲಿಗೆ ಅವನಿಗೆ ಇಪ್ಪತ್ತು ರೂಪಾಯಿ ದೊರೆಯುತ್ತಿತ್ತು. ಅದರಲ್ಲಿ ಹತ್ತು ರೂಪಾಯಿಯನ್ನು ಪ್ರತಿನಿತ್ಯ ದಾನ ಮಾಡುತ್ತಿದ್ದನು. ಇನ್ನುಳಿದ ಹತ್ತು ರೂಪಾಯಿಯಲ್ಲಿ ತನ್ನ ಮನೆಯನ್ನು ನಡೆಸುತ್ತಿದ್ದನು. ಹೀಗೆ ಮಾಡುತ್ತಾ ಕಾಲ ಕಳೆಯತೊಡಗಿತ್ತು. ಇದಾದ ಮೇಲೆ ಅವನಿಗೆ ಇಬ್ಬರು ಗಂಡು ಮಕ್ಕಳು ಜನಿಸಿದರು. ಈಗ ರೈತನ ಪರಿವಾರದಲ್ಲಿ ಒಟ್ಟು ನಾಲ್ಕು ಜನರಾದರು. ಕ್ರಮೇಣ ಅವರ ಪಾಲನೆ ಪೋಷಣೆಯಲ್ಲಿ ರೈತನು ತುಂಬ ಕಷ್ಟಪಟ್ಟನು ಮತ್ತು ದಿನ ಕಳೆದಂತೆ ಬೆಲೆ ಏರಿಕೆಯಾಗುತ್ತಿತ್ತು. ಅನಂತರ ಭಗವಂತ ವಿಷ್ಣು ಮಾತೆ ಶ್ರೀಲಕ್ಷ್ಮಿಯಲ್ಲಿ ಹೇಳುತ್ತಾನೆ, ಹೇ ದೇವಿ, ಅದೊಂದು ದಿನ ನಡೆದ ಘಟನೆ. ರೈತನ ಮಕ್ಕಳು ತಮ್ಮ ತಂದೆಯಲ್ಲಿ ಕೇಳುತ್ತಾರೆ, ಅಪ್ಪ, ಪ್ರತಿನಿತ್ಯ ನೀವು ಇಪ್ಪತ್ತು ರೂಪಾಯಿಯನ್ನು ದುಡಿಯುತ್ತೀರಿ, ಅದರಲ್ಲಿ ಹತ್ತು ರೂಪಾಯಿಯನ್ನು ದಾನ ಮಾಡುತ್ತೀರಿ, ಇನ್ನುಳಿದ ಹತ್ತು ರೂಪಾಯಿಯಲ್ಲಿ ನಾವು ಹೇಗೆ ಕಾಲವನ್ನು ಕಳೆಯಬೇಕು? ರೈತ ಸುಮ್ಮನಿರುವುದನ್ನು ನೋಡಿ ಆಗ ಅವನ ಪತ್ನಿ ಹೇಳಿದಳು, ಇಲ್ಲ ಮಕ್ಕಳೇ, ಹಾಗೇನೂ ಇಲ್ಲ. ನಿಮ್ಮ ತಂದೆ ಈ ಪುಣ್ಯದ ಕೆಲಸವನ್ನು ನಿಮಗಾಗಿಯೇ ಮಾಡುತ್ತಾರೆಯೇ ಹೊರತು ಬೇರೆಯವರಿಗಾಗಿ ಅಲ್ಲ. ಆದರೆ ಆ ಇಬ್ಬರು ಹುಡುಗರು ಇದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಏಕೆಂದರೆ ಅವರಿಬ್ಬರು ಚಿಕ್ಕ ಮಕ್ಕಳಾಗಿದ್ದರು. ಆನಂತರ ಭಗವಂತ ವಿಷ್ಣು ಹೇಳುತ್ತಾನೆ, ಹೇ ದೇವಿ, ಇದೇ ರೀತಿಯಲ್ಲಿ ಸಮಯ ಕಳೆಯತೊಡಗಿತ್ತು. ರೈತನ ಇಬ್ಬರು ಮಕ್ಕಳು ಕ್ರಮೇಣ ದೊಡ್ಡವರಾದರು. ಈ ಸಮಯದಲ್ಲಿ ಒಂದು ದಿನ ರೈತ ತನ್ನ ಕೂಲಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಕಾರೊಂದು ಗುದ್ದಿ ಸ್ಥಳದಲ್ಲೇ ಮೃತಪಡುತ್ತಾನೆ. ಯಾವಾಗ ರೈತನ ಪತ್ನಿ ಮತ್ತು ಮಕ್ಕಳಿಗೆ ರೈತ ಮೃತನಾದ ಸುದ್ದಿ ತಿಳಿಯುತ್ತದೆಯೋ ಆಗ ಅವರೆಲ್ಲರೂ ತುಂಬ ದುಃಖಿತರಾಗುತ್ತಾರೆ. ಒಂದು ದಿನ ರೈತನ ಮಕ್ಕಳಿಬ್ಬರು ತನ್ನ ಅಮ್ಮನಲ್ಲಿ ಕೇಳಿದರು, ಅಮ್ಮ, ತಂದೆಯವರು ಎಲ್ಲಿಗೆ ಹೋಗಿದ್ದಾರೆ ಎಂದಾಗ ರೈತನ ಪತ್ನಿ ಹೇಳಿದಳು, ಮಕ್ಕಳೇ, ನಿಮ್ಮ ತಂದೆ ನಮ್ಮನ್ನೆಲ್ಲ ಬಿಟ್ಟು ಭಗವಂತ ಶಿವನ ಪಾದವನ್ನು ಸೇರಿದ್ದಾರೆ. ನಿಮ್ಮ ತಂದೆಯವರಿದ್ದಾಗ ಪ್ರತಿದಿನ ಇಪ್ಪತ್ತು ರೂಪಾಯಿಯನ್ನು ದುಡಿದು ಮನೆಗೆ ತರುತ್ತಿದ್ದರು. ಹತ್ತು ರೂಪಾಯಿಯನ್ನು ಉಳಿಸುತ್ತಿದ್ದರು. ನಮ್ಮ ಪಾಲನೆ ಪೋಷಣೆಯನ್ನು ಅದೇ ಹತ್ತು ರೂಪಾಯಿಯಲ್ಲಿ ಮಾಡುತ್ತಿದ್ದರು ಮತ್ತು ಉಳಿದ ಹತ್ತು ರೂಪಾಯಿಯನ್ನು ದಾನ ಮಾಡುತ್ತಿದ್ದರು. ಈಗ ನಮ್ಮನ್ನು ನೋಡಿಕೊಳ್ಳುವವರು ಯಾರು? ನಮ್ಮ ಹೊಟ್ಟೆ ತುಂಬುವುದು ಹೇಗೆ? ಮತ್ತೆ ಅಮ್ಮ ಮಕ್ಕಳಿಗೆ ಹೇಳಿದಳು, ಮಕ್ಕಳೇ, ಯಾವ ಮನೆಯಲ್ಲಿ ಬಡತನ ಇರುತ್ತದೆಯೋ ಅವರಿಗೆ ಯಾರೂ ಸಹಾಯ ಮಾಡುವುದಿಲ್ಲ.
ಭಗವಂತ ಒಬ್ಬನನ್ನು ಬಿಟ್ಟು ಅವರಿಂದ ಎಲ್ಲರೂ ದೂರ ಓಡಲು ಬಯಸುತ್ತಾರೆ. ಭಗವಂತನೇ ಬಡವರಿಗೆ ಸಹಾಯಕನಾಗಿರುತ್ತಾನೆ. ಆಗ ಮಕ್ಕಳು ಅಮ್ಮನಲ್ಲಿ ಹೇಳಿದರು, ಅಮ್ಮ, ಆ ರೀತಿ ಯೋಚಿಸಬೇಡಿ. ನಾವಿಬ್ಬರು ಸಹೋದರರು ಭಗವಂತ ಶಿವನ ಬಳಿ ಹೋಗುತ್ತೇವೆ. ನಮ್ಮ ತಂದೆಯನ್ನು ಮರಳಿ ಕರೆತರುತ್ತೇವೆ. ಏಕೆಂದರೆ ನಾವು ಕೇಳಿದ್ದೇವೆ, ಪರಶಿವನು ತುಂಬ ದಯಾಳು ಆಗಿದ್ದಾನೆ. ಅವರಿಗೆ ನಮ್ಮ ದುಃಖವನ್ನು ನೋಡಿ ಅವಶ್ಯವಾಗಿ ನಮ್ಮ ಮೇಲೆ ಕರುಣೆ ಬರುವುದು. ಅವಶ್ಯವಾಗಿ ನಮ್ಮ ತಂದೆಯವರನ್ನು ನಮ್ಮ ಜೊತೆಗೆ ಕಳುಹಿಸಿಕೊಡುತ್ತಾನೆ. ಆ ಬಾಲಕರಿಬ್ಬರ ಮಾತುಗಳಿಗೆ ಅವರಮ್ಮ ಕಿವಿಗೊಡುವುದಿಲ್ಲ, ಅಷ್ಟೊಂದು ಲಕ್ಷ್ಯ ವಹಿಸುವುದಿಲ್ಲ. ಒಂದು ದಿನ ರೈತನ ಪತ್ನಿ ತನ್ನ ಮಕ್ಕಳಿಬ್ಬರನ್ನು ಮನೆಯಲ್ಲಿ ಬಿಟ್ಟು ಯಾವುದೋ ಒಂದು ಕೆಲಸಕ್ಕೆ ಹೋಗಿರುತ್ತಾರೆ. ಮನೆಯಲ್ಲಿದ್ದ ಇಬ್ಬರು ಬಾಲಕರು ಒಬ್ಬರಿಗೊಬ್ಬರು ಯೋಚಿಸತೊಡಗಿದರು. ಮತ್ತೆ ಹೇಳಿದರು, ಕೈಲಾಸ ಪರ್ವತದಲ್ಲಿರುವ ಶಂಕರನ ಬಳಿ ನಾವು ಏಕೆ ಹೋಗಬಾರದು? ನಮ್ಮ ತಂದೆಯವರನ್ನು ಅಲ್ಲಿಂದ ಕರೆತರಬಹುದು ಎಂದು ಯೋಚಿಸುತ್ತಾ ಅವರಿಬ್ಬರು ತಮ್ಮ ಮನೆಯಿಂದ ಕೈಲಾಸ ಪರ್ವತದ ಕಡೆ ಹೊರಟರು. ಇಬ್ಬರು ಬಾಲಕರು ನಡೆಯುತ್ತಾ ನಡೆಯುತ್ತಾ ತುಂಬ ಸಮಯ ಕಳೆಯಿತು. ಅದೇ ಸಂದರ್ಭದಲ್ಲಿ ಅವರಿಬ್ಬರಿಗೂ ತುಂಬ ಆಯಾಸವಾಯಿತು. ನಂತರ ಅವರಿಬ್ಬರು ಒಂದು ದೊಡ್ಡ ಆಲದ ಮರದ ಕೆಳಗೆ ನೆರಳಿನಲ್ಲಿ ವಿಶ್ರಾಂತಿ ಪಡೆಯತೊಡಗಿದರು. ಅವರಿಬ್ಬರು ಯೋಚಿಸಿದರು, ಈ ಆಲದ ಮರದ ಕೆಳಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳೋಣ. ಸ್ವಲ್ಪ ಹೊತ್ತಿನಲ್ಲಿ ಆಲದ ಮರವು ಮಕ್ಕಳೊಂದಿಗೆ ಹೇಳಿತು, ಮಕ್ಕಳೇ, ನೀವು ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಿ? ನನ್ನ ನೆರಳಿನಲ್ಲಿ ಇಲ್ಲಿಯವರೆಗೆ ನಿಮ್ಮಂಥ ಸುಂದರ ಮಕ್ಕಳು ಎಂದೂ ವಿಶ್ರಾಂತಿ ತೆಗೆದುಕೊಂಡಿರಲಿಲ್ಲ. ಆಗ ಇಬ್ಬರು ಮಕ್ಕಳು ಹೇಳಿದರು, ನಾವು ರೈತನ ಮಕ್ಕಳು, ನಮ್ಮ ತಂದೆಯನ್ನು ಮರಳಿ ಕರೆತರಲು ಕೈಲಾಸ ಪರ್ವತಕ್ಕೆ ಶಂಕರನ ಬಳಿ ಹೋಗುತ್ತಿದ್ದೇವೆ. ಮಕ್ಕಳ ಮಾತು ಕೇಳಿ ಆಲದ ಮರವು ಹೇಳಿತು, ಬಾಲಕರೇ, ನೀವು ನನಗಾಗಿಯೂ ಸಹ ಶಿವನಲ್ಲಿ ಅವಶ್ಯವಾಗಿ ಒಂದು ಪ್ರಶ್ನೆಯನ್ನು ಕೇಳಿಕೊಂಡು ಬನ್ನಿ ಎನ್ನುತ್ತಾ ಹೇಳಿತು, ನಾನು ತುಂಬ ವರ್ಷಗಳಿಂದ ಇಲ್ಲಿದ್ದೇನೆ, ಆದರೆ ನನ್ನ ಒಂದು ಎಲೆಯೂ ಸಹ ಭೂಮಿಗೆ ಬೀಳುವುದಿಲ್ಲ ಅಥವಾ ನನ್ನ ಟೊಂಗೆಗಳು ಸಹ ಒಣಗುವುದಿಲ್ಲ. ನಾನು ಇನ್ನೆಷ್ಟು ವರ್ಷಗಳವರೆಗೆ ಹೀಗೆ ಇಲ್ಲಿ ನಿಂತಿರಬೇಕು? ನಾನು ನನ್ನ ಪೂರ್ವಜನ್ಮದಲ್ಲಿ ಅದೆಂತಹ ಪಾಪವನ್ನು ಮಾಡಿದ್ದೇನೆ? ಯಾವ ಕಾರಣದಿಂದ ನನಗೆ ಮುಕ್ತಿ ದೊರೆಯುತ್ತಿಲ್ಲ? ಇದಕ್ಕೆ ಕಾರಣವೇನು? ಆಗ ಮಕ್ಕಳು ಹೇಳಿದರು, ಸರಿ, ನಾವು ಭಗವಂತ ಪರಶಿವನಲ್ಲಿ ನಿನ್ನ ಈ ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಂಡು ಬರುತ್ತೇವೆ. ವೀಕ್ಷಕರೇ, ಮುಂದೆ ಭಗವಂತ ವಿಷ್ಣು ಹೇಳುತ್ತಾನೆ, ಶ್ರೀದೇವಿ. ಇಷ್ಟು ಹೇಳಿ ಆ ಇಬ್ಬರು ಬಾಲಕರು ಮುಂದೆ ಹೊರಡುತ್ತಾರೆ. ದಾರಿ ಮಧ್ಯದಲ್ಲಿ ಅವರಿಗೆ ಒಂದು ಭಯಾನಕ ಸರ್ಪ ಕಾಣಿಸುತ್ತದೆ. ಆ ಸರ್ಪವನ್ನು ನೋಡಿ ಬಾಲಕರು ಹೆದರಿ ಅಲ್ಲಿಯೇ ನಿಂತರು ಮತ್ತು ಅವರು ಅಲ್ಲಿಂದ ಓಡಿ ಹೋಗುವರಿದ್ದರು. ಆಗ ತಕ್ಷಣ ಸರ್ಪವು ಮನುಷ್ಯರ ಧ್ವನಿಯಲ್ಲಿ ಹೇಳಿತು, ಮಕ್ಕಳೇ, ನೀವು ಹೆದರಬೇಡಿ. ನೀವು ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಾ? ಆಗ ಆಗ ಆ ಇಬ್ಬರು ಬಾಲಕರು ಸರ್ಪದ ಬಳಿ ಬಂದು ಕೈಜೋಡಿಸಿ ಹೇಳಿದರು, ಹೇ ನಾಗದೇವತೆ, ನಾವಿಬ್ಬರು ರೈತನ ಅವಳಿ ಮಕ್ಕಳು. ನಾವಿಬ್ಬರು ಕೈಲಾಸ ಪರ್ವತಕ್ಕೆ ಪರಶಿವನ ಬಳಿ ನಮ್ಮ ತಂದೆಯನ್ನು ಕರೆದುಕೊಂಡು ಬರಲು ಹೋಗುತ್ತಿದ್ದೇವೆ. ಆಗ ಸರ್ಪವು ಹೇಳಿತು, ಮಕ್ಕಳೇ, ನೀವು ಭಗವಂತ ಪರಶಿವನ ಬಳಿ ನನ್ನ ಒಂದು ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಂಡು ಬನ್ನಿ. ನಾನು ತುಂಬ ವರ್ಷಗಳಿಂದ ಇಲ್ಲೇ ಬಿದ್ದುಕೊಂಡಿದ್ದೇನೆ. ಈಗ ನನ್ನಿಂದ ಚಲಿಸಲು ಸಹ ಆಗುತ್ತಿಲ್ಲ. ಈಗ ಸ್ವಲ್ಪವೂ ಹರಿದಾಡುವ ಶಕ್ತಿ ನನ್ನ ದೇಹದಲ್ಲಿ ಇಲ್ಲ. ನಾನು ನನ್ನ ಪೂರ್ವ ಜನ್ಮದಲ್ಲಿ ಅಂತಹ ಯಾವ ಪಾಪವನ್ನು ಮಾಡಿದ್ದೇನೆ? ಯಾವ ಕಾರಣದಿಂದ ನನಗೆ ಈ ಪ್ರಪಂಚದಿಂದ ಮುಕ್ತಿ ದೊರೆಯುತ್ತಿಲ್ಲ? ಅವಶ್ಯವಾಗಿ ಕಾರಣವನ್ನು ತಿಳಿದುಕೊಂಡು ಬನ್ನಿ. ಆಗ ಆ ಮಕ್ಕಳು ಹೇಳಿದರು, ಸರಿ, ನಾವು ಭಗವಂತ ಪರಶಿವನಲ್ಲಿ ನಿನ್ನ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿದುಕೊಂಡು ಬರುತ್ತೇವೆ. ಇಷ್ಟು ಹೇಳಿ ಆ ಇಬ್ಬರು ಮಕ್ಕಳು ಮುಂದಕ್ಕೆ ಸಾಗಿದರು. ಮುಂದೆ ಸಾಗುತ್ತಾ ಅವರಿಬ್ಬರು ದಾರಿ ಮಧ್ಯದಲ್ಲಿ ಒಬ್ಬ ವ್ಯಾಪಾರಿಯನ್ನು ಭೇಟಿಯಾದರು. ಆಗ ವ್ಯಾಪಾರಿ ಕೇಳಿದರು, ಮಕ್ಕಳೇ, ನೀವಿಬ್ಬರು ಯಾರು? ಇಷ್ಟು ಬಿಸಿಲಲ್ಲಿ ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ನೋಡಲು ನೀವು ತುಂಬ ಸುಂದರ ಹಾಗೂ ಕೋಮಲರಾಗಿರುವಂತೆ ಕಾಣುತ್ತಿದ್ದೀರಿ. ಆಗ ಮಕ್ಕಳು ಹೇಳಿದರು, ಸಾಹುಕಾರರೇ, ನಾವಿಬ್ಬರು ರೈತನ ಮಕ್ಕಳು. ನಾವಿಬ್ಬರು ಅವಳಿ ಮಕ್ಕಳು. ನಾವು ಕೈಲಾಸ ಪರ್ವತಕ್ಕೆ ಶಂಕರನ ಬಳಿ ನಮ್ಮ ತಂದೆಯನ್ನು ಕರೆದುಕೊಂಡು ಬರಲು ಹೋಗುತ್ತಿದ್ದೇವೆ. ಆಗ ಆ ವರ್ತಕ ಹೇಳಿದನು, ನೀವು ಭಗವಂತ ಶಿವನ ಬಳಿ ನನ್ನ ಒಂದು ಪ್ರಶ್ನೆಯನ್ನು ಕೇಳಿ ಬನ್ನಿ. ಮತ್ತೆ ಅವನು ಹೇಳುತ್ತಾನೆ, ಮಕ್ಕಳೇ, ನಾನು ಇಲ್ಲಿ ಹಾದು ಹೋಗುವ ದಾರಿ ಹೋಕರಿಗೆ ನೀರಡಿಕೆಯನ್ನು ನೀಗಿಸಲು ಒಂದು ಬಾವಿಯನ್ನು ತೋಡಿಸುತ್ತಿದ್ದೇನೆ. ಆದರೆ ಇಲ್ಲಿಯವರೆಗೂ ಇದರಲ್ಲಿ ನೀರು ಬಂದಿಲ್ಲ. ನಾನು ನನ್ನ ಪೂರ್ವ ಜನ್ಮದಲ್ಲಿ ಅಂತಹ ಯಾವ ಪಾಪವನ್ನು ಮಾಡಿದ್ದೇನೆ? ಅದರಿಂದಾಗಿ ಇಲ್ಲಿಯವರೆಗೂ ಈ ಬಾವಿಯಲ್ಲೂ ನೀರು ಬಂದಿಲ್ಲ. ನಾನು ಇದಕ್ಕಾಗಿ ತುಂಬ ಹಣವನ್ನು ಖರ್ಚು ಮಾಡಿದ್ದೇನೆ. ಇದರಲ್ಲಿ ನೀರು ಬರದಿರಲು ಕಾರಣವೇನು ಎಂದಾಗ ಆ ಮಕ್ಕಳು ಹೇಳುತ್ತಾರೆ, ನಾವು ಭಗವಂತ ಪರಶಿವನಲ್ಲಿ ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಂಡು ಬರುತ್ತೇವೆ. ಇಷ್ಟು ಹೇಳಿ ಆ ಇಬ್ಬರು ಬಾಲಕರು ಮುಂದೆ ಸಾಗುತ್ತಾರೆ. ಸಾಗುವ ದಾರಿಯಲ್ಲಿ ಮುಂದೆ ಒಂದು ಹರಿಯುವ ನದಿ ಎದುರಾಗುತ್ತದೆ. ನಿಧಾನವಾಗಿ ಆ ಇಬ್ಬರು ಸಹೋದರರು ನದಿಯ ದಂಡೆಗೆ ತಲುಪುತ್ತಾರೆ. ಆಗ ನದಿಯಿಂದ ಒಂದು ಮೀನು ಹೊರಬಂದು ಅವರ ಕಾಲ ಬಳಿ ಬರುತ್ತದೆ ಮತ್ತು ಕೇಳುತ್ತದೆ, ಮಕ್ಕಳೇ, ನೀವು ಯಾರು? ಎಲ್ಲಿಗೆ ಹೋಗುತ್ತಿದ್ದೀರಿ? ನೀವಿಬ್ಬರು ದೋಣಿಯ ಸಹಾಯವಿಲ್ಲದೆ ಹೇಗೆ ಹೋಗುವಿರಿ? ಆಗ ಬಾಲಕರಿಬ್ಬರು ಹೇಳಿದರು, ದೋಣಿಯಲ್ಲಿ ಹೋಗಲು ನಮ್ಮ ಬಳಿ ಹಣವಿಲ್ಲ. ನಮ್ಮ ತಂದೆಯವರು ಪ್ರತಿನಿತ್ಯ ಇಪ್ಪತ್ತು ರೂಪಾಯಿಯನ್ನು ದುಡಿಯುತ್ತಿದ್ದರು. ಅದರಲ್ಲಿ ಹತ್ತು ರೂಪಾಯಿಯನ್ನು ದಾನ ಮಾಡುತ್ತಿದ್ದರು. ಉಳಿದ ಹಣದಲ್ಲಿ ನಮ್ಮ ಪಾಲನೆ ಪೋಷಣೆ ನಡೆಯುತ್ತಿತ್ತು. ನಮ್ಮ ಸಂಸಾರ ಸಾಗುತ್ತಿತ್ತು. ಈಗ ನಮ್ಮ ತಂದೆ ಬದುಕಿಲ್ಲ. ಅವರು ಭಗವಂತ ಶಂಕರನ ಬಳಿ ಹೋಗಿದ್ದಾರೆ. ನಾವು ಇಬ್ಬರು ಸಹೋದರರು ಅವರನ್ನು ಮರಳಿ ಕರೆತರಲು ಭಗವಂತ ಶಂಕರನ ಬಳಿ ಕೈಲಾಸ ಪರ್ವತಕ್ಕೆ ಹೋಗುತ್ತಿದ್ದೇವೆ. ಆ ಮಕ್ಕಳ ಮಾತು ಕೇಳಿ ಆ ಮೀನು ಹೇಳುತ್ತದೆ, ಮಕ್ಕಳೇ, ನೀವು ಭಗವಂತ ಶಿವನಲ್ಲಿ ನನ್ನ ಒಂದು ಪ್ರಶ್ನೆಯನ್ನು ಕೇಳಿಕೊಂಡು ಬನ್ನಿ. ತುಂಬ ವರ್ಷಗಳಿಂದ ನಾನು ಈ ನದಿಯಲ್ಲಿ ಅಲೆದಾಡುತ್ತಿದ್ದೇನೆ. ನನ್ನ ಏಳು ತಲೆಮಾರುಗಳು ಗತಿಸಿ ಹೋಗಿವೆ. ಆದರೆ ನಾನು ಇಲ್ಲಿಯವರೆಗೂ ಈ ನದಿಯಲ್ಲಿ ಸುತ್ತಾಡುತ್ತಿದ್ದೇನೆ. ನಾನು ನನ್ನ ಪೂರ್ವಜನ್ಮದಲ್ಲಿ ಅದೆಂತಹ ಪಾಪವನ್ನು ಮಾಡಿದ್ದೇನೆ? ಆ ಕಾರಣಕ್ಕಾಗಿ ನಾನು ಇಲ್ಲಿಯೇ ಅಲೆದಾಡುತ್ತಿದ್ದೇನೆ. ಇದಕ್ಕೆ ಕಾರಣವೇನು? ನಾನು ಪೂರ್ವಜನ್ಮದಲ್ಲಿ ಅದೆಂತಹ ಪಾಪ ಮಾಡಿದ್ದೇನೆ? ನನಗೆ ಇಂದಿನವರೆಗೂ ಈ ಪ್ರಪಂಚದಿಂದ ಮುಕ್ತಿ ದೊರೆಯಲಿಲ್ಲ. ಇದಕ್ಕೆ ಕಾರಣವೇನು? ಆಗ ಆ ಹುಡುಗರು ಹೇಳಿದರು, ಸರಿ, ನಾವು ಭಗವಂತ ಶಿವನಲ್ಲಿ ನಿನ್ನ ಈ ಪ್ರಶ್ನೆಯನ್ನು ಅವಶ್ಯವಾಗಿ ಕೇಳುತ್ತೇವೆ. ಮರಳಿ ಬರುವಾಗ ನಿನಗೆ ಹೇಳಿ ಹೋಗುತ್ತೇವೆ. ಇಷ್ಟು ಹೇಳಿ ಅವರಿಬ್ಬರು ಹುಡುಗರು ಮುಂದೆ ಸಾಗಿದರು. ಸಾಗುತ್ತಾ ಮುಂದೆ ಅವರು ನದಿಯ ಇನ್ನೊಂದು ದಡಕ್ಕೆ ಬಂದರು. ನದಿಯ ಮತ್ತೊಂದು ದಡಕ್ಕೆ ಬಂದಾಗ ಅವರು ಅಲ್ಲಿ ಒಬ್ಬ ಮೃತ ವ್ಯಕ್ತಿಯನ್ನು ನೋಡಿದರು. ಅವರು ಮೃತ ವ್ಯಕ್ತಿಯನ್ನು ಎಬ್ಬಿಸಲು ಪ್ರಯತ್ನಿಸಿದರು. ಆದರೆ ಆಗ ಆ ಮೃತ ವ್ಯಕ್ತಿ ಕೂಗುತ್ತಾ ಹೇಳಿದನು, ಮಕ್ಕಳೇ, ಯಾರು ನೀವು? ಎಲ್ಲಿಗೆ ಹೋಗುತ್ತಿದ್ದೀರಿ? ಆಗ ಆ ಮಕ್ಕಳು ಅವನ ಮಾತಿಗೆ ಉತ್ತರ ನೀಡಿದರು, ನಾವು ರೈತನ ಮಕ್ಕಳು. ನಾವಿಬ್ಬರು ಅವಳಿ ಸಹೋದರರು. ನಾವು ಕೈಲಾಸ ಪರ್ವತಕ್ಕೆ ಪರಶಿವನಿಂದ ನಮ್ಮ ತಂದೆಯನ್ನು ಮರಳಿ ಕರೆತರಲು ಹೋಗುತ್ತಿದ್ದೇವೆ. ಆಗ ಆ ಮೃತ ವ್ಯಕ್ತಿ ಹೇಳಿದ, ನೀವು ಭಗವಂತ ಪರಶಿವನಲ್ಲಿ ನನ್ನ ಒಂದು ಪ್ರಶ್ನೆಯನ್ನು ಕೇಳಬೇಕು. ನನ್ನ ಮೃತದೇಹ ತುಂಬ ವರ್ಷಗಳಿಂದ ಈ ನದಿಯ ದಂಡೆಯಲ್ಲಿ ಹೀಗೆ ಬಿದ್ದುಕೊಂಡಿದೆ. ನೀರಿನ ಪ್ರವಾಹ ಬಂದಾಗ ನನ್ನ ದೇಹ ನೀರಿನ ಒಳಗಡೆ ಹೊರಟು ಹೋಗುತ್ತದೆ. ಆನಂತರ ಮರಳಿ ನೀರಿನಿಂದ ನನ್ನ ಈ ದೇಹ ಹೊರಬಂದು ನದಿಯ ದಂಡೆಯಲ್ಲಿ ಬೀಳುತ್ತದೆ. ನನ್ನ ಶರೀರ ಕೊಳೆಯುವುದಿಲ್ಲ ಅಥವಾ ನಾಶವಾಗುವುದಿಲ್ಲ. ಸುಮಾರು ವರ್ಷಗಳಿಂದಲೂ ನನ್ನ ಶರೀರ ಹೇಗಿದೆಯೋ ಹಾಗೇ ಇದೆ.
ನಾನು ನನ್ನ ಪೂರ್ವಜನ್ಮದಲ್ಲಿ ಅದೆಂಥ ಪಾಪ ಮಾಡಿದ್ದೇನೋ ನಾ ಕಾಣೆ. ಆ ಕಾರಣದಿಂದಾಗಿ ನನಗೆ ಈ ಶರೀರದಿಂದ ಮುಕ್ತಿ ದೊರೆಯುತ್ತಿಲ್ಲ ಮತ್ತು ಇದಕ್ಕೆ ಕಾರಣವೇನು? ಆಗ ಆ ಹುಡುಗರು ಹೇಳಿದರು, ಸರಿ, ನಾವು ಭಗವಂತ ಪರಶಿವನಲ್ಲಿ ನಿನ್ನ ಈ ಪ್ರಶ್ನೆಯನ್ನು ಕೇಳಿ ಬರುತ್ತೇವೆ. ವೀಕ್ಷಕರೇ, ಮುಂದೆ ಭಗವಂತ ಶ್ರೀ ವಿಷ್ಣು ಮಾತೆ ಶ್ರೀ ಲಕ್ಷ್ಮಿಯಲ್ಲಿ ಹೇಳುತ್ತಾರೆ, ಹೇ ದೇವಿ, ಇಷ್ಟು ಹೇಳಿ ಆ ಇಬ್ಬರು ಮಕ್ಕಳು ಅಲ್ಲಿಂದ ಮುಂದೆ ಹೊರಟರು. ಅಲ್ಲಿಂದ ಹೊರಟು ಅವರು ಕೈಲಾಸ ಪರ್ವತದಲ್ಲಿ ಭಗವಂತ ಶಿವನ ಬಳಿ ಬರುತ್ತಾರೆ. ಕೈ ಜೋಡಿಸಿ ಆ ಇಬ್ಬರು ಬಾಲಕರು ಭಗವಂತನಿಗೆ ನಮಸ್ಕರಿಸಿದರು ಮತ್ತು ಹೇಳತೊಡಗಿದರು, ಹೇ ಪರಶಿವನೇ, ನಮ್ಮ ತಂದೆ ಎಲ್ಲಿದ್ದಾರೆ? ನಮ್ಮ ತಂದೆ ಮನೆಯಲ್ಲಿದ್ದಾಗ ಪ್ರತಿದಿನ ಇಪ್ಪತ್ತು ರೂಪಾಯಿಯನ್ನು ದುಡಿಯುತ್ತಿದ್ದರು. ಅದರಲ್ಲಿ ಹತ್ತು ರೂಪಾಯಿಯನ್ನು ದಾನ ಮಾಡಿ ಉಳಿದ ಹತ್ತು ರೂಪಾಯಿಯಿಂದ ನಮ್ಮ ಪಾಲನೆ ಪೋಷಣೆ ಮಾಡುತ್ತಿದ್ದರು. ಈಗ ಅವರು ಮನೆಯಲ್ಲಿ ಇಲ್ಲದ ಕಾರಣ ನನ್ನ ತಾಯಿ ಮತ್ತು ನಾವಿಬ್ಬರು ಸಹೋದರರು ಹಸಿವಿನಿಂದ ಸಾಯುತ್ತಿದ್ದೇವೆ. ನೀವು ಅವರನ್ನು ಆದಷ್ಟು ಬೇಗ ನಮ್ಮ ಜೊತೆ ನಮ್ಮ ಮನೆಗೆ ಕಳುಹಿಸಿಕೊಡಿ. ಮುಂದೆ ಭಗವಂತ ಶ್ರೀ ವಿಷ್ಣು ಲಕ್ಷ್ಮೀ ತಾಯಿಯಲ್ಲಿ ಹೇಳುತ್ತಾರೆ, ಹೇ ದೇವಿ, ಭಗವಂತ ಪರಶಿವ ಆ ಬಾಲಕರ ಮಾತನ್ನು ಕೇಳಿ ಹೇಳುತ್ತಾನೆ, ಸರಿ ಬಾಲಕರೇ, ನಾನು ನಿಮ್ಮ ತಂದೆಯನ್ನು ನಿಮ್ಮ ಮನೆಗೆ ಕಳುಹಿಸಿಕೊಡುತ್ತೇನೆ. ಎಲ್ಲಕ್ಕೂ ಮೊದಲು ನೀವಿಬ್ಬರು ಸಹೋದರರು ಇಲ್ಲಿ ಕುಳಿತುಕೊಳ್ಳಿ ಎಂದು ಹೇಳುತ್ತಾ ಭಗವಂತ ಪರಶಿವನು ಇಬ್ಬರು ಬಾಲಕರನ್ನು ತನ್ನ ಬಳಿ ಕುಳ್ಳಿರಿಸಿಕೊಂಡನು. ಅವರಿಗೆ ಭೋಜನ ಮಾಡಿಸಿದನು. ಪರಶಿವನು ಭೋಜನದ ನಂತರ ಆ ಮಕ್ಕಳಿಗೆ ಕೇಳಿದನು, ಬಾಲಕರೇ, ನಿಮಗೆ ಮತ್ತೇನು ಬೇಕು ಎಂದು ಕೇಳಿದಾಗ ಆ ಬಾಲಕರು ದಾರಿ ಮಧ್ಯದಲ್ಲಿ ಯಾರ್ಯಾರು ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದರೋ ಅದೆಲ್ಲ ಪ್ರಶ್ನೆಗಳನ್ನು ಶಿವನಲ್ಲಿ ಕೇಳಿದರು. ಭಗವಂತ ಪರಶಿವನು ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದನು ಮತ್ತು ಹೇಳಿದನು, ಮಕ್ಕಳೇ, ನೀವು ಹೋಗುವಾಗ ಅವರೆಲ್ಲರಿಗೂ ಅವರ ಪ್ರಶ್ನೆಗೆ ಉತ್ತರವನ್ನು ನೀಡಿ ಮುಂದೆ ಸಾಗಿರಿ. ನೀವಿಬ್ಬರೂ ನಿಮ್ಮ ಮನೆಗೆ ಹೋಗಿರಿ. ನಿಮ್ಮ ಅಮ್ಮ ನಿಮಗಾಗಿ ಕಾಯುತ್ತಿರುತ್ತಾಳೆ. ನಿಮ್ಮ ತಂದೆ ನಿಮ್ಮ ಮನೆಗೆ ಬಂದು ತಲುಪುತ್ತಾರೆ. ಆ ನಂತರ ಇಬ್ಬರು ಸಹೋದರರು ಭಗವಂತ ಪರಶಿವನಿಗೆ ಪ್ರಣಾಮಗಳನ್ನು ಅರ್ಪಿಸಿ ಅಲ್ಲಿಂದ ಮರಳಿ ಬಂದರು. ಬರುಬರುತ್ತಾ ರಸ್ತೆಯಲ್ಲಿ ಅವರಿಗೆ ನದಿಯ ದಂಡೆಯಲ್ಲಿ ಬಿದ್ದುಕೊಂಡಿರುವ ಅದೇ ಮೃತ ವ್ಯಕ್ತಿ ದೊರೆತನು. ಬಾಲಕರನ್ನು ನೋಡಿ ಆ ಮೃತ ವ್ಯಕ್ತಿ ಹೇಳಿದನು, ಮಕ್ಕಳೇ, ನೀವು ಭಗವಂತ ಪರಶಿವನಲ್ಲಿ ನನ್ನ ಪ್ರಶ್ನೆಯನ್ನು ಕೇಳಿದ್ದೀರಿ ಅಲ್ಲವೇ? ಆಗ ಮಕ್ಕಳು ಹೇಳಿದರು, ಹೌದು, ನಾವು ಭಗವಂತ ಶಿವನಲ್ಲಿ ನಿಮ್ಮ ಪ್ರಶ್ನೆಯನ್ನು ಕೇಳಿದೆವು. ಆಗ ಭಗವಂತ ಪರಶಿವನು ಹೇಳಿದನು, ಇದಕ್ಕೂ ಮೊದಲು ನೀನು ಮಹಾನ್ ವಿದ್ವಾನ್ ಪಂಡಿತನಾಗಿದ್ದೆ. ಆದರೆ ಯಾರಿಗೂ ನಿನ್ನ ಜ್ಞಾನವನ್ನು ಹಂಚಲಿಲ್ಲ. ಈಗ ನೀನು ಸತ್ತ ಮೇಲೂ ಆ ಜ್ಞಾನವು ನಿನ್ನೊಳಗೆ ಸುತ್ತು ಹಾಕುತ್ತಿದೆ. ಎಲ್ಲಿಯವರೆಗೆ ನೀನು ಜ್ಞಾನವನ್ನು ಬೇರೆಯವರಿಗೆ ಹಂಚುವುದಿಲ್ಲವೋ ಅಲ್ಲಿಯವರೆಗೂ ನಿನ್ನ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ. ಆಗ ಮೃತ ವ್ಯಕ್ತಿಯು ಬಾಲಕರಲ್ಲಿ ಕೇಳುತ್ತಾನೆ, ಮಕ್ಕಳೇ, ಈಗ ಇಂಥ ಪರಿಸ್ಥಿತಿಯಲ್ಲಿ ನನ್ನ ಬಳಿ ಯಾರು ಜ್ಞಾನವನ್ನು ಪಡೆದುಕೊಳ್ಳಲು ಬರುತ್ತಾರೆ? ಹಾಗಾಗಿ ನೀವೇ ನನ್ನಿಂದ ಜ್ಞಾನವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ಆ ಮೃತ ವಿದ್ವಾನ್ ಪಂಡಿತನು ಮಕ್ಕಳಿಗೆ ತಾನು ತಿಳಿದಿರುವ ಎಲ್ಲ ಜ್ಞಾನವನ್ನು ಬೋಧಿಸುತ್ತಾನೆ. ಜ್ಞಾನವನ್ನು ನೀಡಿದ ನಂತರ ಅವನ ಆತ್ಮಕ್ಕೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ.
ಆನಂತರ ಇಬ್ಬರು ಸಹೋದರರು ಮುಂದೆ ಸಾಗಿದರು. ನದಿಯ ಮತ್ತೊಂದು ದಡಕ್ಕೆ ಸಾಗಿ ಬಂದಾಗ ಅವರಿಗೆ ಅದೇ ಮೀನು ಭೇಟಿಯಾಯಿತು. ಆಗ ಮೀನು ಕೇಳಿತು, ಮಕ್ಕಳೇ, ನೀವು ಭಗವಂತ ಪರಶಿವನಲ್ಲಿ ನನ್ನ ಪ್ರಶ್ನೆಯನ್ನು ಕೇಳಿದ್ದೀರಾ? ಆಗ ಇಬ್ಬರು ಬಾಲಕರು ಹೇಳಿದರು, ನಾವು ಪರಶಿವನಲ್ಲಿ ನಿನ್ನ ಪ್ರಶ್ನೆಯನ್ನು ಕೇಳಿದೆವು. ನಿನ್ನಲ್ಲಿ ಅಮೃತವಿದೆಯೆಂದು ಅವರು ಹೇಳಿದ್ದಾರೆ. ಎಲ್ಲಿಯವರೆಗೆ ನೀನು ಅಮೃತವನ್ನು ಯಾರಿಗೂ ನೀಡುವುದಿಲ್ಲವೋ ಅಲ್ಲಿಯವರೆಗೂ ನೀನು ಸಾಯದೆ ಹೀಗೆ ಅಲೆದಾಡುತ್ತಿರುತ್ತೀಯ. ಆಗ ಮೀನು ಹೇಳಿತು, ಮಕ್ಕಳೇ, ಈಗ ನನಗೆ ಯಾರು ದೊರೆಯುತ್ತಾರೆ? ನೀವೇ ನನ್ನ ಅಮೃತವನ್ನು ತೆಗೆದುಕೊಳ್ಳಿ ಎಂದು ಹೇಳುತ್ತಾ ಮೀನು ಇಬ್ಬರು ಬಾಲಕರಿಗೆ ತನ್ನ ಅಮೃತವನ್ನು ನೀಡಿತು. ಅಮೃತವನ್ನು ನೀಡುತ್ತಿದ್ದಂತೆ ಆ ಮೀನಿನ ಆತ್ಮಕ್ಕೆ ಮೋಕ್ಷ ಪ್ರಾಪ್ತಿಯಾಯಿತು. ಇದೇ ರೀತಿಯಲ್ಲಿ ಇಬ್ಬರು ಸಹೋದರರು ಮುಂದೆ ಸಾಗಿ ಬಂದರು. ಮುಂದೆ ಬರುತ್ತಿದ್ದಂತೆ ಅವರಿಗೆ ಜನರಿಗಾಗಿ ಬಾವಿಯನ್ನು ಕೊರೆಸುತ್ತಿರುವ ಅದೇ ವರ್ತಕ ಭೇಟಿಯಾಗುತ್ತಾನೆ. ಅವನು ಇಬ್ಬರು ಬಾಲಕರನ್ನು ನೋಡಿದ ತಕ್ಷಣ ಪ್ರೀತಿಯಿಂದ ಕೈ ಜೋಡಿಸಿ ಹೇಳಿದನು, ನೀವಿಬ್ಬರು ಪರಶಿವನಲ್ಲಿ ನನ್ನ ಪ್ರಶ್ನೆಯನ್ನು ಇಟ್ಟಿದ್ದೀರಾ ಎಂದು ಕೇಳಿದಾಗ ಆ ಬಾಲಕರು ಹೇಳಿದರು, ಹೌದು, ನಾವು ಪರಶಿವನಲ್ಲಿ ನಿಮ್ಮ ಪ್ರಶ್ನೆಯನ್ನು ಕೇಳಿದೆವು. ಭಗವಂತ ಪರಶಿವನು ಹೇಳಿದನು, ನಿಮ್ಮ ಮನೆಯಲ್ಲಿ ಇಬ್ಬರು ವಯಸ್ಸಿಗೆ ಬಂದ ತರುಣಿಯರಿದ್ದಾರೆ. ಎಲ್ಲಿಯವರೆಗೆ ನೀವು ಆ ಇಬ್ಬರು ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡುವುದಿಲ್ಲವೋ, ಕನ್ಯಾದಾನ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ಈ ಬಾವಿಯಲ್ಲಿ ನೀರು ಬರುವುದಿಲ್ಲ. ಮೊದಲು ನಿಮ್ಮ ಕರ್ಮವನ್ನು ಮಾಡಿ, ಅಂದರೆ ಭಗವಂತನು ನಿಮಗೆ ಯಾವ ಕೆಲಸವನ್ನು ವಹಿಸಿದ್ದಾನೆಯೋ ಅದನ್ನು ಮಾಡಿ. ಅದೇನೆಂದರೆ ಮೊದಲು ಕನ್ಯಾದಾನವನ್ನು ಮಾಡಿ, ಅದಾದ ಮೇಲೆ ಈ ಬಾವಿಯನ್ನು ಕೊರೆಸಿರಿ. ಆಗ ಆ ವರ್ತಕ ಹೇಳಿದನು, ಬಾಲಕರೇ, ಕನ್ಯಾದಾನ ಮಾಡಲು ನಾನು ಹುಡುಗರನ್ನು ಎಲ್ಲಿ ಹುಡುಕಲಿ? ನೀವಿಬ್ಬರು ನನಗೆ ಸೀದಾ ಸಾದಾ ಹುಡುಗರಂತೆ ಕಾಣುತ್ತಿದ್ದೀರಿ ಮತ್ತು ಸುಂದರವಾಗಿದ್ದೀರಿ. ನೋಡಲು ಒಬ್ಬರ ಹಾಗೆ ಇನ್ನೊಬ್ಬರು ಕಾಣುತ್ತಿದ್ದೀರಿ. ಈಗ ನೀವಿಬ್ಬರು ತರುಣರಾಗಿದ್ದೀರಿ, ಮದುವೆಯಾಗಲು ಯೋಗ್ಯರಾಗಿದ್ದೀರಿ. ನೀವಿಬ್ಬರು ನನ್ನ ಹೆಣ್ಣು ಮಕ್ಕಳನ್ನು ಮದುವೆಯಾಗಿ ಎಂದು ವರ್ತಕನು ಹೇಳುತ್ತಾನೆ. ಪುನಃ ಭಗವಂತ ಶ್ರೀ ವಿಷ್ಣು ಮಾತೆ ಶ್ರೀದೇವಿಯಲ್ಲಿ ಹೇಳುತ್ತಾನೆ, ಹೇ ದೇವಿ, ಮುಂದೆ ಆ ವರ್ತಕನು ತನ್ನಿಬ್ಬರು ಹೆಣ್ಣು ಮಕ್ಕಳನ್ನು ಆ ಹುಡುಗರೊಂದಿಗೆ ಮದುವೆ ಮಾಡಿಸುತ್ತಾನೆ. ಮುಂದೆ ವರ್ತಕನು ತನ್ನಿಬ್ಬರು ಹೆಣ್ಣು ಮಕ್ಕಳಿಗೆ ತುಂಬಾ ಧನ ಕನಕಗಳನ್ನು ನೀಡಿ ಆ ಬಾಲಕರೊಂದಿಗೆ ಅವರನ್ನು ಬೀಳ್ಕೊಟ್ಟನು. ಇಬ್ಬರು ಸಹೋದರರು ಮುಂದೆ ಸಾಗಿದರು. ಬರುಬರುತ್ತಾ ರಸ್ತೆಯಲ್ಲಿ ಅವರಿಗೆ ಅದೇ ದೊಡ್ಡ ಸರ್ಪ ಭೇಟಿಯಾಯಿತು. ಆಗ ಸರ್ಪ ಇವರನ್ನು ನೋಡಿ ಕೇಳಿತು, ಮಕ್ಕಳೇ, ನೀವು ಶಿವನಲ್ಲಿ ನನ್ನ ಪ್ರಶ್ನೆಯನ್ನು ಕೇಳಿದ್ದೀರಾ? ಆಗ ಬಾಲಕರು ಹೇಳಿದರು, ಹೌದು, ಕೇಳಿದೆವು. ಭಗವಂತ ಪರಶಿವ ಹೇಳಿದ್ದಾನೆ, ನಿನ್ನ ಬಳಿ ಇರುವ ನಾಗಮಣಿಯನ್ನು ನೀನು ಭೂಮಿಯ ಮೇಲೆ ಕಳಚಿಡುತ್ತಿಲ್ಲ ಅಥವಾ ಯಾರಿಗೂ ಅದನ್ನು ದಾನವಾಗಿ ಕೊಡುತ್ತಿಲ್ಲ. ಎಲ್ಲಿಯವರೆಗೆ ನೀನು ನಾಗಮಣಿಯನ್ನು ದಾನವಾಗಿ ಬೇರೆಯವರಿಗೆ ನೀಡುವುದಿಲ್ಲವೋ ಅಲ್ಲಿಯವರೆಗೂ ನೀನು ಹೀಗೆ ಕಾಲ ಕಳೆಯಬೇಕಾಗುತ್ತದೆ ಎಂದಾಗ ಸರ್ಪ ಹೇಳಿತು, ಮಕ್ಕಳೇ, ನಾನು ಈ ನಾಗಮಣಿಯನ್ನು ಈಗ ಯಾರಿಗೆ ನೀಡಲಿ? ನಾಗಮಣಿಯನ್ನು ನೀವೇ ತೆಗೆದುಕೊಳ್ಳಿ ಎಂದು ಹೇಳುತ್ತಾ ಸರ್ಪವು ನಾಗಮಣಿಯನ್ನು ಆ ಬಾಲಕರಿಗೆ ನೀಡಿತು. ನಾಗಮಣಿಯನ್ನು ದಾನ ಮಾಡಿದ ತಕ್ಷಣ ಆ ಸರ್ಪಕ್ಕೆ ಮೋಕ್ಷ ದೊರೆಯಿತು. ಇದೇ ರೀತಿಯಲ್ಲಿ ಇಬ್ಬರು ಸಹೋದರರು ತಮ್ಮ ಪತ್ನಿಯರನ್ನು ಕರೆದುಕೊಂಡು ಮುಂದೆ ಸಾಗಿದರು. ಮುಂದೆ ಬರುಬರುತ್ತಾ ಅವರಿಗೆ ದಾರಿಯಲ್ಲಿ ಅದೇ ವಿಶಾಲವಾದ ಆಲದ ಮರ ಭೇಟಿಯಾಯಿತು. ಆಗ ಆಲದ ಮರ ಕೇಳಿತು, ಮಕ್ಕಳೇ, ನೀವು ನನ್ನ ಪ್ರಶ್ನೆಯನ್ನು ಭಗವಂತ ಪರಶಿವನಲ್ಲಿ ಕೇಳಿದ್ದೀರಾ ಎಂದಾಗ ಆ ಬಾಲಕರು ಹೇಳಿದರು, ಹೌದು, ಕೇಳಿದೆವು. ಭಗವಂತ ಪರಶಿವನು ಹೇಳಿದ್ದಾನೆ, ಪೂರ್ವಜನ್ಮದಲ್ಲಿ ನೀನು ಒಂದು ಗುರುಕುಲದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಬೇಕಾಗಿತ್ತು.
ನೀನು ಹಿಂದಿನ ಜನ್ಮದಲ್ಲಿ ಒಂದು ಗುರುವಾಗಿದ್ದೆ. ಆದರೆ ಇದರ ಬದಲಾಗಿ ನೀನು ಚಿಕ್ಕ ಮಕ್ಕಳೊಂದಿಗೆ ನಿನ್ನ ಕೆಲಸವನ್ನು ಮಾಡಿಸಿಕೊಳ್ಳುತ್ತಿದ್ದೆ. ನೀನು ಗುರುವಿನ ಸ್ಥಾನದಲ್ಲಿದ್ದರೂ ನಿನ್ನ ಕೈಕಾಲುಗಳನ್ನು ಚಿಕ್ಕ ಮಕ್ಕಳಿಂದ ಒತ್ತಿಸಿಕೊಳ್ಳುತ್ತಿದ್ದೆ. ಅವರಿಗೆ ಅಗತ್ಯವಿದ್ದ ಶಿಕ್ಷಣವನ್ನು ನೀಡುತ್ತಿರಲಿಲ್ಲ. ಪೂರ್ವ ಜನ್ಮದಲ್ಲಿ ನೀನು ದೊಡ್ಡ ವಿದ್ವಾಂಸನಾಗಿದ್ದರೂ ನೀನು ನಿನ್ನ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಲಿಲ್ಲ. ಮಕ್ಕಳ ಶಾಪದಿಂದಾಗಿ ನೀನಾಗಲಿ ನಿನ್ನ ಎಲೆಗಳಾಗಲಿ ಒಣಗಲು ಸಾಧ್ಯವಿಲ್ಲ. ನಿನ್ನಲ್ಲಿ ತುಂಬಿಕೊಂಡಿರುವ ಜ್ಞಾನವನ್ನು ಬೇರೆ ಯಾರಿಗಾದರೂ ಧಾರೆ ಎರೆ. ಇದಾದ ಮೇಲೆ ನಿನಗೆ ಮೋಕ್ಷದ ಪ್ರಾಪ್ತಿಯಾಗುವುದು. ಇಬ್ಬರು ಮಕ್ಕಳ ಮಾತುಗಳನ್ನು ಕೇಳಿ ಆಲದ ಮರ ಹೇಳುತ್ತದೆ, ನನ್ನ ಬಳಿ ಇರುವ ಜ್ಞಾನವನ್ನು ಈಗ ನಾನು ಯಾರಿಗೆ ನೀಡಬೇಕು? ಬಾಲಕರೇ, ನೀವೇ ತೆಗೆದುಕೊಳ್ಳಿ. ಮುಂದೆ ಆಲದ ಮರವು ತನ್ನ ಬಳಿ ಇರುವ ಜ್ಞಾನವನ್ನೆಲ್ಲ ಆ ಬಾಲಕರಿಗೆ ನೀಡುತ್ತದೆ. ಬಾಲಕರಿಗೆ ಜ್ಞಾನವನ್ನು ನೀಡುತ್ತಿದ್ದಂತೆ ಆಲದ ಮರದ ಆತ್ಮಕ್ಕೂ ಸಹ ಶಾಂತಿ ದೊರೆಯುತ್ತದೆ ಮತ್ತು ಆಲದ ಮರವು ಈ ಪ್ರಪಂಚದಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಆನಂತರ ಇಬ್ಬರು ಸಹೋದರರು ತಮ್ಮ ಪತ್ನಿಯರೊಂದಿಗೆ ಸಾಗುತ್ತಾ ಮನೆಗೆ ಬಂದು ತಲುಪುತ್ತಾರೆ. ಮನೆಗೆ ಬಂದು ತಲುಪಿದಾಗ ರೈತನ ಮಡದಿ ಮಕ್ಕಳನ್ನು ನೋಡಿ ತುಂಬ ಖುಷಿಯಾಗುತ್ತಾಳೆ ಮತ್ತು ಹೇಳಿದಳು, ಮಕ್ಕಳೇ, ನೀವಿಬ್ಬರು ಎಲ್ಲಿಗೆ ಹೊರಟು ಹೋಗಿದ್ದಿರಿ? ನಿಮ್ಮ ಜೊತೆ ಇರುವ ಈ ಇಬ್ಬರು ಹುಡುಗಿಯರು ಯಾರು ಎಂದು ಅಮ್ಮ ಕೇಳಿದಾಗ ಇಬ್ಬರು ಬಾಲಕರು ನಡೆದ ಎಲ್ಲ ಘಟನೆಯ ವಿವರವನ್ನು ತಾಯಿಯಲ್ಲಿ ಹೇಳಿದರು. ಭಗವಂತ ಶ್ರೀ ವಿಷ್ಣು ಮಾತೆ ಲಕ್ಷ್ಮಿಯಲ್ಲಿ ಹೇಳುತ್ತಾನೆ, ಹೇ ದೇವಿ, ಈಗ ಈ ಇಬ್ಬರು ಬಾಲಕರಿಗೆ ಸಂಪೂರ್ಣ ಜ್ಞಾನದ ಅರಿವಾಗಿತ್ತು. ನಮ್ಮ ತಂದೆ ಮರಳಿ ಬರಲು ಸಾಧ್ಯವಿಲ್ಲ. ಅವರಿಗೆ ಮುಕ್ತಿ ದೊರೆತಿದೆ. ಅವರು ಜೀವಂತ ಇರುವಾಗ ಏನೆಲ್ಲ ದಾನ ಧರ್ಮಗಳನ್ನು ಮಾಡಿದರೋ ಅದರ ಪ್ರತಿಫಲವನ್ನು ಆ ಇಬ್ಬರು ಸಹೋದರರಿಗೆ ಭಗವಂತ ಶಿವನು ದಯಪಾಲಿಸಿದ್ದನು. ಈ ರೀತಿಯಲ್ಲಿ ಭಗವಂತ ಶ್ರೀ ವಿಷ್ಣುವು ಮಾತೆ ಶ್ರೀ ಲಕ್ಷ್ಮಿಯಲ್ಲಿ ಹೇಳಿದ್ದಾರೆ. ತಂದೆ ತಾಯಿಗಳ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲವು ಅವರ ಮಕ್ಕಳಿಗೆ ಹೇಗೆ ಪ್ರಾಪ್ತಿಯಾಗುತ್ತದೆ? ಒಬ್ಬ ವ್ಯಕ್ತಿಗೆ ತನ್ನ ಪೂರ್ವ ಜನ್ಮದ ಕರ್ಮದ ಫಲವು ಹೇಗೆ ದೊರೆಯುತ್ತದೆ? ಅವನ ತಂದೆಯ ಮೂಲಕವಾಗಿ ಪಾಪ ಅಥವಾ ಪುಣ್ಯ ಅವರ ಮಕ್ಕಳಿಗೆ ಪ್ರತಿಫಲವಾಗಿ ಹೇಗೆ ದೊರೆಯುತ್ತದೆ ಎಂಬುದನ್ನು ಕಥೆಯ ಮೂಲಕ ವಿವರಿಸಲಾಗಿದೆ. ವೀಕ್ಷಕರೇ, ನಮ್ಮ ಈ ಜ್ಞಾನದ ಕಥೆ ನಿಮಗೆ ಇಷ್ಟವಾಗಿದೆ ಅಂದುಕೊಳ್ಳುತ್ತೇನೆ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.